ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಇಷ್ಟೊಂದು ಜನ ಆಳು ಕಾಳುಗಳಿದ್ರು ನೀವ್ಯಾಕೆ ಅತ್ತಿಗೆ ಅಡುಗೆ ಮಾಡಬೇಕು ಅಂತಾನೆ ತೇಜ. ಬೇರೆಯವ್ರು ಮಾಡಿದರೆ ನಾನು ಮಾಡಿದ ಹಾಗಾಗುತ್ತಾ ತೇಜ? ಅದು ನನ್ನ ಕೈ ರುಚಿ ಬರುತ್ತಾ? ಎಷ್ಟೋ ದಿನಗಳ ಮೇಲೆ ನನ್ನ ಮಗಳಿಗೆ ನಾನೇ ನನ್ನ ಕೈಯಾರೆ ಅಡುಗೆ ಮಾಡೋ ಭಾಗ್ಯ ಸಿಕ್ಕಿದೆ ಅಂತಾರೆ ವಜ್ರೇಶ್ವರಿ. ಈಚೆ ಆರತಿ, ನಿನಗೋಸ್ಕರ ಅಕ್ಕ ತನ್ನನ್ನು ತಾನೇ ಮರೆತು ಅಡುಗೆ ಕೆಲಸಕ್ಕೆ ಇಳಿದಿದ್ದಾರೆ. ಅವ್ರ ಸಂಭ್ರಮ ನೋಡು, ಆ ಆನಂದ ಬಾಷ್ಪ ಕಾಣಿಸ್ತಾ ಇದೆಯಾ? ಇದು ನಿಜವಾದ ಪ್ರೀತಿ ಅಂದರೆ ರಚ್ಚು, ನಿನ್ನ ಜೀವನ ಪರ್ಯಂತ ಉಳಿಸ್ಕೊಳ್ಬೇಕಾಗಿರೋದು ಅಂತಾರೆ. ಈಚೆ ಬಾಲಕೃಷ್ಣ ಮರದ ಕೆಳಗೆ ಕೂತಿರ್ತಾರೆ. ಅಯ್ಯೋ ಸೆಕೆ ಬೇರೆ, ಮರದ ಕೆಳಗೆ ಕೂತಿದ್ದೀವಿ ಅಂತ ಅನ್ಯಾಯ ಅಲ್ವಾ? ಮೇಡಮ್ ಅವರು ಏನೋ ದೊಡ್ಡದಾಗಿ ಯೋಚನೆ ಮಾಡ್ತಿರೋ ಹಾಗಿದೆ ಅಂತಾನೆ. ಅಮ್ಮನ ಬಗ್ಗೆ ನಾವು ಮನೆಯಲ್ಲಿ ಇಲ್ಲ ಅನ್ನೋ ವಿಷಯ ಅಮ್ಮಂಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ ಬಾಲಮಾಮ ಅಂತಾಳೆ ಕೃಷ್ಣ. ಗೊತ್ತಾಗಿರ್ಬೋದು ಅಂತಾನೆ ಬಾಲ. ಪಾಪ ತುಂಬ ಗಾಬರಿಯಾಗಿರ್ತಾರೆ ಅಲ್ವಾ, ನಮ್ಮನ್ನು ಹುಡ್ಕೊಂಡು ಬರ್ತಾರೆ ಅಲ್ವಾ ಬಾಲಮಾಮ ಅಂತಾಳೆ ಕೃಷ್ಣ. ಆಗ ಜೀವ ಬಂದು, ಬೇಬಿ ನಿನಗೋಸ್ಕರ ಈ ಏರಿಯಾದಲ್ಲಿ ಸಿಗೋ ಸ್ಪೆಷಲ್ ಮಸಾಲೆ ದೋಸೆ ತಂದಿದ್ದೀನಿ, ತಿನ್ನೋಣ ಮಗ, ಇದು ನಿನಗೆ ಅಂತ ಬಾಲಂಗೆ ಕೊಡ್ತಾನೆ. ನಿನಗೆ ಅಂತಾನೆ ಬಾಲ. ನಾನು ಅಲ್ಲೇ ತಿಂದ್ಬಿಟ್ಟೆ ಅಂತಾನೆ ಜೀವ. ಜೀವ ಕೃಷ್ಣಂಗೆ ತಿನ್ನಿಸ್ಬೇಕು ಅನ್ನುವಾಗ ಒಂದು ನಿಮಿಷ ಆ ಮಾಡು ಅಂತಾಳೆ ಕೃಷ್ಣ. ನಾನು ತಿಂದಾಯ್ತು ಅಂತಾನೆ ಜೀವ. ಸುಳ್ಳು ಹೇಳಬೇಡ, ನನ್ನನ್ನು ಬಿಟ್ಟು ನೀನು ಯಾವತ್ತಾದರೂ ತಿಂದಿದ್ಯಾ ಅಂತಾಳೆ ಕೃಷ್ಣ. ಛೇ, ಎಳೆ ಮಗುಗೆ ಇರೋ ಬುದ್ಧಿನೂ ನನಗಿಲ್ವಲ್ಲ, ಸಾರಿ ಮಗ ಅಂತಾನೆ ಬಾಲ. ಕೃಷ್ಣ ಅಪ್ಪಂಗೆ, ಜೀವ ಕೃಷ್ಣಂಗೆ, ಬಾಲನು ಜೀವಂಗೆ ತಿನ್ನಿಸ್ತಾರೆ. ಮಗ ಇನ್ಮೇಲೆ ಹೀಗೆ ಮಾಡಬೇಡ ಕಣೋ, ಒಂದು ಬನ್ ಆದರೂ ಸರಿಯೇ ಮೂರು ಜನನೂ ಹಂಚ್ಕೊಂಡು ತಿನ್ನೋಣ, ಇಲ್ವಾ ಉಪವಾಸ ಇರೋಣ. ಮೂರು ಜನದ ದೇಹಗಳು ಬೇರೆ ಇರ್ಬೋದು ಕಣೋ, ಆದರೆ ಜೀವ ಒಂದೇ ಅಂತಾನೆ ಬಾಲ. ಈಚೆ ವಜ್ರೇಶ್ವರಿ ಊಟ ಕಳಿಸ್ತಾ, ರಚನಾ ತುಂಬ ದಿನದ ನಂತರ ಅಮ್ಮ ನಿನಗೆ ಕೈ ತುತ್ತು ತಿನ್ನಿಸ್ತಿದ್ದೀನಿ, ಎಲ್ಲಿ ಆ ಮಾಡು ತಿನ್ನಮ್ಮ ಅಂತಾಳೆ. ಸಾರಿ ಅಮ್ಮ, ನನಗ್ಯಾಕೋ ತಿನ್ನೋ ಮನಸ್ಸಿಲ್ಲ ಅಂತಾಳೆ ರಚನಾ. ಹಾಗಂದರೆ ಹೇಗೆ ಪುಟ್ಟ, ಸ್ವಲ್ಪ ತಿನ್ನು ಅಂತಾಳೆ ವಜ್ರೇಶ್ವರಿ. ತಿನ್ನಮ್ಮ ರಚನಾ, ಅಮ್ಮ ಮನಸ್ಸಿಗೆ ಈಗಾಗಲೇ ತುಂಬ ನೋವು ಕೊಟ್ಬಿಟ್ಟಿದ್ಯಾ ನೀನು ಆ ಜೀವದಿಂದ. ಅವರು ಅನುಭವಿಸಿರೋ ವೇದನೆ ಬಗ್ಗೆ ಹೇಳ್ತಿದ್ದೀನಿ, ನೊಂದಿರೋ ಮನಸ್ಸಿಗೆ ಸಾಂತ್ವನ ಆಗು ರಚನಾ, ಗಾಯ ಆಗಬೇಡ ಅಂತಾನೆ ತೇಜ. ಅಕ್ಕನೂ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ರಚ್ಚು, ಕೇಳಿದರೆ ನನ್ನ ಮಗಳು ಸಂಕಟದಲ್ಲಿರುವಾಗ ನನಗೆ ಅನ್ನ ಹೇಗೆ ಸೇರುತ್ತೆ ಅಂತ ಕೇಳಿದರು ಅಂತಾರೆ ಆರತಿ. ಚಿಕ್ಕ ವಯಸ್ಸಲ್ಲಿ ನೀನು ಊಟ ಮಾಡೋಕ್ಕೆ ತುಂಬ ಹಠ ಮಾಡ್ತಿದ್ದೆ, ಆಗ ನಾನು ನಿನಗೆ ಯಾವುದಾದ್ರೂ ಕತೆ ಹೇಳಿ ತಿನ್ನಿಸ್ತಿದ್ದೆ, ಇವತ್ತು ಹೇಳ್ತೀನಿ ಆ ಮಾಡು ಕಂದ ಅಂತಾಳೆ ವಜ್ರೇಶ್ವರಿ. ರಚನಾ ಅಳ್ತಾ ಊಟ ತಿಂತಾಳೆ. ಒಂದು ಊರಲ್ಲಿ ಒಂದು ಅಮ್ಮ ಇದ್ಲಂತೆ, ಅವಳಿಗೆ ಒಂದು ಮುದ್ದಾದ ಮಗಳು. ಅಮ್ಮನ ಪ್ರಪಂಚನೇ ಅವಳು. ತನ್ನ ಮಗಳು ಸದಾ ಸಂತೋಷವಾಗಿರಬೇಕು ಅನ್ನೋದೇ ನಿತ್ಯ ದೇವ್ರ ಮುಂದೆ ಅವಳ ಕೋರಿಕೆ ಆಗಿತ್ತು. ಮಗುಗೆ ಒಂದು ಸಣ್ಣ ಜ್ವರ ಬಂದರೂ ಅಮ್ಮ ಒದ್ದಾಡ್ಬಿಡೋಳು. ಹಗಲು ರಾತ್ರಿ ಅವಳ ಸೇವೆ ಮಾಡಿ ಕಾಪಾಡ್ಕೊಳ್ತಾ ಇದ್ಲು. ಆದರೆ ಅಮ್ಮಂಗೆ ಯಾವಾಗಲೂ ಒಂದು ಭಯ ಕಾಡ್ತಿತ್ತು, ಎಲ್ಲಾದರೂ ಅದೃಷ್ಟ ಕೆಟ್ಟು ನನ್ನ ಕೈ ತಪ್ಪಿ ಹೋಗಿ ನನ್ನ ಮಗಳು ನನ್ನಿಂದ ದೂರ ಆಗಿಬಿಟ್ರೆ ಅಂತ ಅಳ್ತಾಳೆ ವಜ್ರೇಶ್ವರಿ. ನಾನು ನಿನ್ನಿಂದ ಯಾವತ್ತೂ ದೂರ ಆಗೋದಿಲ್ಲಮ್ಮ, ತಿನ್ಸಮ್ಮ ಅಂತಾಳೆ ರಚನಾ. ವಜ್ರೇಶ್ವರಿ ತಿನ್ನಿಸ್ತಾಳೆ. ಈಚೆ ಕೃಷ್ಣ ಜೀವಂಗೆ, ಜೀವ ಕೃಷ್ಣಂಗೆ ತಿನ್ನಿಸ್ತಾರೆ. ಆಗ ಕೃಷ್ಣಂಗೆ ರಚನಾ ನೆನಪಾಗುತ್ತೆ. ಈಚೆ ಜೀವ ಮತ್ತು ಬಾಲ ಮತ್ತೆ ಬಾಡಿಗೆ ಮನೆ ಹುಡ್ಕೋತಾರೆ. ಒಬ್ಬರು ಮನೆ ಕೊಡ್ತೀನಿ ಅಂತಾರೆ. 1.5 ಲಕ್ಷ ಅಡ್ವಾನ್ಸ್, 15,000 ಬಾಡಿಗೆ ಅಂತಾರೆ ಓನರ್. 1.5 ಲಕ್ಷ ಅಡ್ವಾನ್ಸ್ ಅಂತಾನೆ ಬಾಲ.
ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಬಾಲನ ಕರ್ಕೊಂಡು ಆಚೆ ಹೋಗ್ತಾನೆ ಜೀವ. ಊಟಕ್ಕೆ ಗತಿ ಇಲ್ಲ ಕಣೋ, 1.5 ಲಕ್ಷ ಎಲ್ಲಿಂದ ತರೋದು ಅಂತಾನೆ ಬಾಲ. ಕೃಷ್ಣನ ಹೆಸರಲ್ಲಿ FD ಇಟ್ಟಿದ್ದೆ, ಅದನ್ನು ಬ್ರೇಕ್ ಮಾಡಿದರೆ ಅಡ್ವಾನ್ಸ್ ಕೊಡ್ಬೋದು ಅಂತಾನೆ ಜೀವ. ನೀನು ಕೃಷ್ಣನ ನೋಡ್ಕೊಂಡಿರು, ಇನ್ನು 1 ಗಂಟೆಯಲ್ಲಿ ದುಡ್ಡು ತರ್ತೀನಿ ಅಂತ ಜೀವ ಹೋಗ್ತಾನೆ. ಈಚೆ FD amount ಈಗ ಕೊಡೋಕ್ಕಾಗಲ್ಲ, ನಾಳೆ ಬನ್ನಿ ಅಂತಾರೆ. ಅರ್ಜೆಂಟ್ ಇದೆ ಸರ್ ಅಂತಾನೆ ಜೀವ. ಬಾಂಡ್ ಕೊಡಿ ಅಂತಾರೆ ಬ್ಯಾಂಕ್ನವರು. ಅರ್ಜೆಂಟ್ ಇದೆ ಅಂದರೂ ರೂಲ್ಸ್ ಬ್ರೇಕ್ ಮಾಡೋ ಹಾಗಿಲ್ಲ, ನಾಳೆ ಬಾಂಡ್ ತನ್ನಿ ಅಂತಾರೆ. ಸರಿ ಅಂತ ಜೀವ ವಾಪಸ್ ಬರ್ತಾನೆ. ಈಚೆ ರಚನಾ ಜೀವಾಗೆ ಕಾಲ್ ಮಾಡ್ತಿರ್ತಾಳೆ. ಅಕ್ಕ, ಜೀವ ಕಾಲ್ ಪಿಕ್ ಮಾಡೋ ಹಾಗಿದ್ರೆ ಯಾವಾಗಲೂ ಪಿಕ್ ಮಾಡ್ತಿದ್ರು, ಮೇ ಬಿ ಯಾವುದೋ ಬೇಜಾರಲ್ಲಿದ್ದಾರೆ ಅನಿಸುತ್ತೆ, ಬಿಡು ಅಕ್ಕ, ಕಾಲ್ ಬ್ಯಾಕ್ ಮಾಡ್ತಾರೆ ಅಂತಾಳೆ ನಿಧಿ. ಕೃಷ್ಣ ಎಲ್ಲಿದ್ದಾಳೋ, ಹೇಗಿದ್ದಾಳೋ, ಊಟ ಮಾಡಿದಾಳೋ ಇಲ್ವೋ, ಎಷ್ಟು ಟೆನ್ಷನ್ ಆಗ್ತಿದೆ ಗೊತ್ತಾ ನನಗೆ ಅಂತಾಳೆ ರಚನಾ. ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಂತ ಆರತಿ ಬಂದು, ಜೀವ ಏನೋ ಬಲವಂತವಾಗಿ ಮಗುನ ಕರ್ಕೊಂಡು ಹೋಗಲಿಲ್ಲ, ಮಗುನೇ ಆಸೆ ಪಟ್ಟು ಹೋಯಿತು ಅಂತಾರೆ. ವಾಸ್ತವನ ಅರ್ಥ ಮಾಡ್ಕೋ ರಚನಾ, ನಾವೆಲ್ಲ ಇಷ್ಟು ಹೇಳ್ತಿದ್ರು ನೀನ್ಯಾಕೆ ನಿನ್ನ ಭ್ರಮೇಲೆ ಅಲಿತಿದ್ಯಾ, ಅವರಿಗೆ ನೀನು ಬೇಡ ಅಂತಾನೆ ತೇಜ. ಅದೇ ಯಾಕೆ ಅವ್ರು ಹೋಗಿದ್ರೆ ಎಲ್ಲಿಗೆ ಹೋಗಿರ್ತಾರೆ, ಹಳೆ ಮನೆಗೆ ಹೋಗಿರ್ತಾರೆ. ಟೈಗರ್ ಅಂತ ಕೂಗ್ತಾಳೆ ರಚನಾ. ಟೈಗರ್ ಬರ್ತಾನೆ. ಕಾರ್ ತೆಗಿ, ಜೀವ ಮನೆಗೆ ಹೋಗೋಣ ಅಂತಾಳೆ ರಚನಾ. ರಚನಾ ಅಂತಾನೆ ತೇಜ. ನನ್ನನ್ನು ಯಾಕೆ ಬೇಡ ಅಂತ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗಬೇಕು ಚಿಕ್ಕಪ್ಪ, ನಾನು ಏನು ತಪ್ಪು ಮಾಡಿದೆ ಅಂತ ನನ್ನನ್ನು ಅವರು ದೂರ ಮಾಡಿಕೊಂಡ್ರು ಅನ್ನೋ ಕಾರಣ ಗೊತ್ತಾಗಬೇಕು ನನಗೆ, ಗೊತ್ತಾಗಬೇಕು ಅಷ್ಟೇ ಅಂತ ಕೂಗ್ತಾಳೆ ರಚನಾ. ಈಚೆ ಬಾಲ ಜೀವಂಗೆ ಕಾಯ್ತಿರ್ತಾನೆ. ಜೀವ ಬರ್ತಾನೆ. ಮಗ ಹೋದ ಕೆಲಸ ಆಯಿತಾ, ಇವತ್ತೇ ಅಡ್ವಾನ್ಸ್ ಕೊಟ್ಟು ಶಿಫ್ಟ್ ಆಗೋಣವಾ ಅಂತಾನೆ. ಇಲ್ಲ ಕಣೋ, ಬಾಂಡ್ ತೊಗೊಂಡು ಬರೋದಕ್ಕೆ ನಾನು ಮರ್ತಿದ್ದೆ ಅಂತಾನೆ ಜೀವ. ಅಯ್ಯೋ, ನಮ್ಮನೆ ಸಾಮಾನೆಲ್ಲ ಮನೆ ಓನರ್ ಶೆಡ್ನಲ್ಲಿ ಇಟ್ಟಿದ್ದಾನಲ್ಲ ಅಂತಾನೆ ಬಾಲ. ನಾಳೆ ಅಲ್ಲಿಗೆ ಹೋಗಿ ಬಾಂಡ್ ತಗೊಂಡು ಬ್ಯಾಂಕ್ಗೆ ಹೋಗಬೇಕು ಅಂತಾನೆ ಜೀವ. ಅಲ್ಲಿವರೆಗೂ ಏನೋ ಮಾಡೋದು, ಕತ್ತಲೆ ಆಗ್ತಾ ಬಂತು, ನೈಟ್ ಎಲ್ಲಿ ಉಳ್ಕೊಳ್ಳೋದು ಅಂತಾನೆ ಬಾಲ. ಬಾ, ನಮಗೆ ಅನ್ನ ಹಾಕೋ ದೇವರು ನಮಗೆ ನೆಲೆನೂ ಕೊಡ್ತಾನೆ ಬಾ ಅಂತ ಹೋಗ್ತಾನೆ ಜೀವ. ಅಮ್ಮ, ನಾನು ಹೇಳಲಿಲ್ವಾ ಅಕ್ಕದು ಜೀವದು ಟ್ರೂ ಲವ್ ಅಂತ, ನೋಡು ಅಕ್ಕ ಜೀವನ ಹುಡ್ಕೊಂಡು ಹೋಗೇ ಹೋಗ್ತಾಳೆ, ನೋಡ್ತಿರು, ಚಾಲೆಂಜಲ್ಲಿ ಗೆಲ್ಲೋದು ನಾನೇ ಅಂತಾಳೆ ವಿಧಿ. ಆಗ ಆರತಿ, ರಚನಾ ಹೋಗೇನೇ ಕೇಳ್ತೀಯಾ, ಅವನು ನನ್ನ ಯಾಕೆ ದೂರ ಮಾಡ್ದ ಅಂತನಾ, ನಿನ್ನ ಜೊತೆ ಇರೋಕೆ ಇಷ್ಟ ಇಲ್ಲ ಅದಕ್ಕೆ ಹೋದ್ವಿ ಅಂತ ಹೇಳಿದರೆ ಏನು ಮಾಡ್ತೀಯಾ, ಇಷ್ಟಕ್ಕೂ ಕೃಷ್ಣ ನೀನು ಹೆತ್ತ ಮಗಳಲ್ಲ ಅಧಿಕಾರ ಚಲಾಯಿಸೋದಕ್ಕೆ ಅಂತಾರೆ ಆರತಿ. ತಾಯಿ ಅನ್ಸ್ಕೊಳ್ಳೋದಕ್ಕೆ ಮಗುನೇ ಇರಲೇಬೇಕಿಲ್ಲ ಅನ್ನೋದಕ್ಕೆ ಇಲ್ಲೇ ನಿಂತಿದ್ದಾರೆ ನೋಡಿ, ಇವರೇ ಅತಿ ದೊಡ್ಡ ಸಾಕ್ಷಿ ಅಂತ ರಚನಾ ವಜ್ರೇಶ್ವರಿನ ತೋರಿಸ್ತಾಳೆ. ಕೃಷ್ಣ ಯಾವತ್ತೂ ನನ್ನ ಮೊದಲನೇ ಸಲ ಅಮ್ಮ ಅಂತ ಕರೆದ್ಲು ಅವತ್ತೇ ನಾನು ಅವಳಿಗೆ ಅಮ್ಮ ಆಗಿಬಿಟ್ಟೆ, ಕೊನೆಯವರೆಗೂ ಅಮ್ಮ ಆಗೇ ಇರ್ತೀನಿ. ಅವಳು ನನ್ನ ಜೊತೆ ಇದ್ದರೂ ಅಷ್ಟೇ, ಇಲ್ಲದೇ ಇದ್ದರೂ ಅಷ್ಟೇ. ಇನ್ನೊಂದು ಸಲ ಕೃಷ್ಣನ ನನ್ನನ್ನು ಬೇರೆ ಮಾಡಿ ಮಾತಾಡಬೇಡಿ ಚಿಕ್ಕಮ್ಮ. ನೀವು ನನ್ನ ಮೇಲೆ ತೋರಿಸೋ ನಿಷ್ಕಲ್ಮಶವಾದ ಪ್ರೀತಿನ ನಾನು ತಿರಸ್ಕಾರ ಮಾಡಿದರೆ ನಿಮಗೆ ಹೇಗಿರುತ್ತೆ, ಅದೇ ನೋವೇ ಈಗ ನಾನು ಅವರಿಂದ ಅನುಭವಿಸ್ತಾ ಇರೋದು. ಸಂಕಟ ಆಗ್ತಿದೆ ಚಿಕ್ಕಮ್ಮ ನನಗೆ. ನೀನು ಸರಿ ಇಲ್ಲ, ನಿನ್ನಿಂದ ಈ ಥರ ತೊಂದರೆ ಆಗ್ತಿದೆ ಅಂತ ನನ್ನ ಬೈದು ಹೋಗಿದ್ದರೆ ನನಗೆ ಸಮಾಧಾನ ಆಗ್ತಿರ್ತಿತ್ತು. ಆದರೆ ಅವ್ರು ನನಗೇನು ಹೇಳದೆ ಹೀಗೆ ನನ್ನ ಎಸ್ದು ಹೋದ್ರಲ್ಲ, ಅದು ನನಗೆ ಕಾಡ್ತಾ ಇರೋದು ಅಂತಾಳೆ ರಚನಾ. ಬೇಡ ಅನ್ನೋರ ಹತ್ರ ಹೋಗಿ ನ್ಯಾಯ ಕೇಳ್ತೀಯಾ, ಮೂರ್ಖತನ ಅಲ್ವಾ ಅದು ಅಂತಾನೆ ತೇಜ.
ನಾನು ಹೋಗ್ತಿರೋದು ನ್ಯಾಯ ಕೇಳೋಕೆ ಅಲ್ಲ ಚಿಕ್ಕಪ್ಪ, ನನ್ನನ್ನು ಒಬ್ಬಳು ಮನುಷ್ಯಳು ಅಂತ ಟ್ರೀಟ್ ಮಾಡದೆ ಹೋಗ್ಬಿಟ್ರಲ್ಲ ಯಾಕೆ ಅಂತ ಕೇಳೋದಕ್ಕೆ ಅಂತಾಳೆ ರಚನಾ. ಅದಕ್ಕೆ ಅವನ ಉತ್ತರ ಏನಿರುತ್ತೆ ಅಂತಾರೆ ಆರತಿ. ಆರತಿ, ನನ್ನ ಮಗಳ ಮನಸ್ಸು ಎಷ್ಟು ಕುದೀತಿದೆ ಅಂತ ನನಗೆ ಅರ್ಥ ಆಗ್ತಿದೆ. ಅವಳು ಕುದಿ ಆರಬೇಕು ಅಂದರೆ ಅವಳ ಪ್ರಶ್ನೆಗೆ ಉತ್ತರ ಸಿಗಲೇಬೇಕು ಅಂತಾಳೆ ವಜ್ರೇಶ್ವರಿ. ಕಾರಣ ಏನು ಅಂತ ನಾವು ಹೇಳಿದ್ವಲ್ವ ಅತ್ತಿಗೆ ಅಂತಾನೆ ತೇಜ. ಶಂಖದಿಂದ ಬಂದ್ರೇ ತೀರ್ಥ. ಅವಳು ಹೋಗಿ ಜೀವನ ಮಾತಾಡಿಸ್ಲಿ, ಅವನು ಏನು ಹೇಳ್ತಾನೋ ಅವಳು ಕೇಳಲಿ, ಅವಳ ಮನಸ್ಸಿಗೆ ಸಮಾಧಾನ ಸಿಕ್ಕಿದ ಮೇಲೆ ಅವಳ ಮನೆಗೆ ಬರಲಿ, ಇದರಲ್ಲಿ ನಂದೇನೂ ಆಕ್ಷೇಪ ಇಲ್ಲ. ರಚನಾ, ನೀನು ಹೋಗ್ಬಾ, ಆದರೆ ನೀನಲ್ಲಿ ಒಬ್ಬಳೇ ಹೋಗೋದು ನನಗಿಷ್ಟ ಇಲ್ಲ, ಭಯ ಆಗುತ್ತೆ. ಜೊತೆಗೆ ನಿನ್ನ ಚಿಕ್ಕಮ್ಮ ಚಿಕ್ಕಪ್ಪನೂ ಕರ್ಕೊಂಡು ಹೋಗು ಆರತಿ ಅಂತಾಳೆ ವಜ್ರೇಶ್ವರಿ. ಸರಿ ಅಕ್ಕ ಅಂತ ಆರತಿ ರಚನಾ ಜೊತೆ ಮುಂದೆ ಹೋಗ್ತಾಳೆ. ಅಕ್ಕ, ಗೇಮ್ ಪ್ಲ್ಯಾನ್ ಏನು ಅಂತಾನೆ ತೇಜ. ಅವಳು ಜೀವನ ಮೀಟ್ ಮಾಡ್ದಂಗೆ ನೋಡ್ಕೋಬೇಕು, ಒಂದು ವೇಳೆ ಮೀಟ್ ಆದರೆ ಮಾತಾಡ್ದ ಹಾಗೆ ನೋಡ್ಕೋಬೇಕು. ಅಕಸ್ಮಾತ್ತಾಗಿ ಮಾತುಕತೆ ನಡೆದರೆ ಮಧ್ಯೆ ನುಗ್ಗಿ ಅವನಿಗೆ ಹೊಡೆಯೋದು ಬಡಿಯೋದು ಮಾಡಿ ಜಗಳ ಆಗೋ ಥರ ಮಾಡಬೇಕು. ಯಾವ ಮಟ್ಟಕ್ಕೆ ಅಂದರೆ ಜೀವಾಗೆ ಕೋಪ ಬಂದು ನಿನ್ನ ಕೆನ್ನೆಗೆ ಬಾರಿಸೋ ಹಾಗೆ. ಅದನ್ನು ನೋಡಿ ರಚನಾಗೆ ಆವೇಶ ಬಂದು ನನ್ನ ಚಿಕ್ಕಪ್ಪನ ಮೇಲೆ ಕೈ ಮಾಡ್ತೀಯ ಅಂತ ಕೇಳಿ ಅವನ ಕೆನ್ನೆಗೆ ಬಾರಿಸಬೇಕು ಅಂತಾಳೆ ವಜ್ರೇಶ್ವರಿ. ಅರ್ಥ ಆಯಿತು ಅದಕ್ಕೆ, ಅದನ್ನು ನಾನು ನೋಡ್ಕೋತೀನಿ, ಬರ್ತೀನಿ ಅಂತ ತೇಜ ಹೋಗ್ತಾನೆ. ಈಚೆ ಜೀವ ಕೃಷ್ಣ ಬಾಲ ರೋಡಲ್ಲಿ ನಡ್ಕೋತಾ ಬರ್ತಾ ಇರ್ತಾರೆ. ಬೇಬಿ, ನಾವು ಇವಾಗ ಎಲ್ಲಿ ಹೋಗ್ತಿದ್ದೀವಿ ಅಂತಾಳೆ ಕೃಷ್ಣ. ನೀನು ಜಂಗಲ್ ಕ್ಯಾಂಪ್ ಬಗ್ಗೆ ಕೇಳಿದ್ಯಾ ಅಂತಾನೆ ಜೀವ. ಹಾಗಂದ್ರೆ ಏನು ಅಂತಾಳೆ ಕೃಷ್ಣ. ಕಾಡಲ್ಲಿ ಮಧ್ಯೆ ಒಂದು ಕ್ಯಾಂಪ್ ರೆಡಿ ಮಾಡಿಕೊಂಡು ಒಂದು ಅದ್ಭುತವಾದ ಸಾಂಗ್ಗೆ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡೋದು ಅಂತಾನೆ ಜೀವ. ಹೌದಾ, ಕೇಳ್ತಿದ್ರೆ ತುಂಬ ಎಕ್ಸೈಟೆಡ್ ಆಗಿದೆ ಬೇಬಿ ಅಂತಾಳೆ ಕೃಷ್ಣ. ನಾವಿವತ್ತು ಅದೇ ಥರ ಕ್ಯಾಂಪ್ ಮಾಡ್ತೀವಿ ಅಂತಾನೆ ಜೀವ. ಎಲ್ಲಿ ಅಂತಾಳೆ ಕೃಷ್ಣ. ಅಲ್ಲಿ ಅಂತ ಫುಡ್ ಟ್ರಕ್ನ ತೋರಿಸ್ತಾನೆ ಜೀವ. ನಂತರ ಗಾಡಿಗೆ ನೀರು ಹಾಕಿ ತೊಳೆದು ಗಾಡಿನ ರೆಡಿ ಮಾಡಿ ಕೂತ್ಕೋತಾರೆ. ಡಿನ್ನರ್ ಟೈಮ್ ಅಂತಾಳೆ ಕೃಷ್ಣ. ಎಸ್, ಏನು ಊಟ ಮಾಡೋಣ ಅಂತಾನೆ ಜೀವ. ನೂಡಲ್ಸ್ ಬಿಟ್ಟರೆ ಬೇರೆ ಯಾವುದೇ ಆಪ್ಷನ್ ಇಲ್ಲ ಅಂತಾನೆ ಬಾಲ. 10 ನಿಮಿಷದಲ್ಲಿ ಬಿಸಿ ಬಿಸಿಯಾಗಿ ನೂಡಲ್ಸ್ ಮಾಡ್ತೀನಿ ಅಂತಾನೆ ಜೀವ. ಇಲ್ಲ, ಇವತ್ತು ನಾನು ಕೃಷ್ಣನೇ ಮಾಡ್ತೀವಿ ಅಂತಾನೆ ಬಾಲ. ಸರಿ ಅಂತ ಜೀವ ಕೂತ್ಕೋತಾನೆ. ಆಗ ಜೀವ ಅಂತ ಒಬ್ಬರು ಬಂದು ಕರೀತಾರೆ. ಶಾಕ್ನಿಂದ ಜೀವ ನೋಡ್ತಾನೆ. ಆಗ ಕೃಷ್ಣ ಬಾಲಮಾಮ ಅಲ್ಲಿ ಅಂತ ತೋರಿಸ್ತಾಳೆ. ಜೀವ ಅವರಿಗೆ ಕೈ ಮುಗಿತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.